ಕಾಮಗಾರಿ ಆರಂಭವಾಗಿದ್ದು, ಕಾಮಗಾರಿಯನ್ನು ತಡೆಯುವ ಸಲುವಾಗಿ ಈ ಹೋರಾಟ
ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ನಿಲ್ಲಲಿ, ನಿಲ್ಲಲಿ.
ಬೇಕು, ಬೇಕು.
ಎಲ್ಲ ರೈತ ಬಂಧುಗಳೇ, ಹೋರಾಟ, ರೈತ ಹೋರಾಟ ಉಲ್ಲಂಘನೆ ಮಾಡಿ ಶಿವಕುಮಾರ್ ಅವರ ಸರ್ವಾಧಿಕಾರಿ ಧೋರಣೆ.
ಅಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ನಾವು ಈ ಕಾರ್ಯಕ್ರಮವನ್ನ, ನಾವು ಏನ್ ಕೆಲಸ ನಡೀತಾ ಇದೆ ಅಲ್ಲಿಗೆ ನಾವು ಭೇಟಿ ಮಾಡ್ಲಿಕ್ಕೋಸ್ಕರ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ನಾವು ಹೋಗ್ಬೇಕು ಅಂತ ಬಂದಾಗ ಮಾರ್ಗ ಮಧ್ಯನೇ ತಡಿತಕ್ಕಂಥ ಕೆಲಸವನ್ನ ಈ ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇಲಾಖೆಯವರಿಗೆ ಯಾವುದೇ ಆದೇಶ ಇದ್ರೂ ಕೂಡ ಅದನ್ನ ಪ್ರಚುರಪಡಿಸ್ತಾ ಇಲ್ಲ.
ನೀರನ್ನ ಪಡ್ಕೊಳ್ಳಿಕ್ಕೆ ನಾವು ಯಾರೂ ವಿರೋಧ ಮಾಡ್ತಾ ಇಲ್ಲ. ಈಗಿದ್ದಾಗ್ಯೂ ಸರ್ಕಾರ ಹಠಮಾರಿ ತನ್ನ ಧೋರಣೆ ತಾಳಿ ಈ ಒಂದು ನಮ್ಮ ಭಾಗದ ನೀರನ್ನ ಮಾಗಡಿಯ ನಂತರ.